Hi hello welcome back to R G Tailoring class. Friends, front ಮತ್ತು ಬ್ಯಾಕು ಸ್ಕ್ಯಾಲಪ್ ಡಿಸೈನ್ ಯಾರೆಲ್ಲ ಕಟ್ ಮಾಡಬೇಕು, ಎಷ್ಟು ಇಟ್ಕೋಬೇಕು ಕುತ್ತಿಗೆ ಅಗಲನ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ತುಂಬ ಅರ್ಥ ಆಗೋ ರೀತಿ ಇದೆ, ತುಂಬ ನಿಧಾನವಾಗಿ ಹೇಳ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಸ್ಕ್ಯಾಲಪ್ ಡಿಸೈನು ಈಸಿಯಾಗಿ ಮಾಡೋಕ್ಕೆ ಬರ್ತಾ ಇರಲ್ಲ, ಮಾಡಿದರೂ ಸಹಿತ ನೀಟಾಗಿ ಫಿನಿಶಿಂಗ್ ಬರ್ತಾ ಇರಲ್ಲ ಅನ್ನೋರು ಈ ವಿಡಿಯೋನ ನೋಡ್ಬೋದು. ಇದು ಸ್ಕ್ಯಾಲಪ್ ಡಿಸೈನ್ ಕಟ್ಟಿಂಗ್ ಮಾಡೋದು ವಿಡಿಯೋ ಇದೆ. ಹಾಗಾಗಿ ಈ ವಿಡಿಯೋ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ತುಂಬ ನಿಧಾನವಾಗಿ ತುಂಬ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಯಾವುದೇ ಡೌಟ್ಸ್ ಇದ್ದರೂ ಸಹಿತ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಬನ್ನಿ ಇನ್ನು ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ನಾನಿವತ್ತು ಕಟ್ ವರ್ಕ್ ಬ್ಲೌಸ್ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಕಟ್ ವರ್ಕ್ ಬ್ಲೌಸ್ ಏನಾದರೂ ನಿಮಗೆ ಕೊಟ್ಟಿದ್ರೆ ನೀವು ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ಬರುತ್ತೆ. ಸ್ಟಿಚಿಂಗು ಕಟ್ಟಿಂಗು ಒಂದೇ ವಿಡಿಯೋದಲ್ಲಿ ಹಾಕಿದ್ರೆ ನಿಮಗೆ ತುಂಬ ಕನ್ಫ್ಯೂಸ್ ಆಗುತ್ತೆ ಮತ್ತು ವಿಡಿಯೋನು ಲಾಂಗ್ ಆಗುತ್ತೆ. ಫಸ್ಟು ನಾವು ಬಂದುಬಿಟ್ಟು ಎದೆ ಸುತ್ತಳತೆ ತಗೋಬೇಕು. ಎದೆ ಸುತ್ತಳತೆ ಬಂದು ಇದು ನಂದೇ ಬ್ಲೌಸ್ ಆಗಿರೋದ್ರಿಂದ ಈಗ ನನ್ನ ಫಿಟ್ಟಿಂಗ್ ಬಂದು ಒಂದು ಎಂಟು ಮುಕ್ಕಾಲಾಗಿದೆ. ಹಾಗಾಗಿ ಎಂಟು ಮುಕ್ಕಾಲು ಒಂದು ಹನ್ನೊಂದು ಸಾಕು ನನಗೆ. ಆದರೆ ಬೋಟ್ ನೆಕ್ಕು ಅಂತ ಹೇಳಿಬಿಟ್ಟು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ, ಹನ್ನೊಂದುವರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಕಾಲು ಇಂಚು ಕಟ್ ಮಾಡ್ತೀನಿ, ಹನ್ನೊಂದು ಕಾಲು ಸಾಕು. ಯಾಕಂದರೆ ಈಗ ಸ್ವಲ್ಪ ನಾನು ತೆಳುವಾಗಿರೋದ್ರಿಂದ ಅಷ್ಟೊಂದು ಹನ್ನೊಂದುವರೆ ಅಷ್ಟು ನನಗೆ ಬೇಡ, ಆದ್ದರಿಂದ ಸ್ವಲ್ಪ ಒಂದು ಕಾಲು ಇಂಚು ಕಟ್ ಮಾಡ್ತೀನಿ. ಕಟ್ ವರ್ಕ್ ಬ್ಲೌಸು ಕಟ್ ಮಾಡೋದಕ್ಕೆ boat neck, back boat neck. ಮತ್ತು ಈಗ ಮೈ ಉದ್ದನ ತಗೋಬೇಕು. ಮೈ ಉದ್ದ ಬಂದುಬಿಟ್ಟು ಎಷ್ಟಿದೆ ಅಂತಂದರೆ ಹಿಂಬದಿರ ತಗೋಬೇಕು, ಹದಿಮೂರು ಇಂಚಿದೆ. ಹದಿಮೂರು ಇಂಚಿಗೆ ಪ್ಲಸ್ ಒಂದು ಇಂಚು ಹದಿನಾಲ್ಕು ಇಂಚು. ಇದು ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಬರುತ್ತೆ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಸ್ಟಿಚಿಂಗ್ ವಿಡಿಯೋ ಬಂದು ನಾಳೆ ಬರುತ್ತೆ. ಸ್ಟಿಚಿಂಗ್ ವಿಡಿಯೋನ ಸಹ ನೀವು ನೋಡಿ, ಅರ್ಥ ಆಗುತ್ತೆ ನಿಮ್ಗೆ ಕ್ಲಿಯರಾಗಿ. ಹಾಗೆಯೇ ಈಗ ಒಂದು ಗೆರೆನ ಹಾಕೊಳ್ಳಿ. ಹದಿಮೂರು ಇಂಚ್ ಬಂದಿದೆ, ಪ್ಲಸ್ ಒಂದು ಇಂಚು ಹದಿನಾಲ್ಕು ಇಂಚು. ಇಲ್ಲೂ ಸಹಿತ ಒಂದು ಇಂಚು ಮಾರ್ಜಿನಿಗೆ ಈ ರೀತಿ ಗೆರೆ ಹಾಕೊಳ್ಳಿ. ಈಗ ಈ ರೀತಿ ಮಡ್ಚ್ಕೊಳ್ಳಿ. ಫ್ರಂಟ್ ಪ್ರಿನ್ಸ್ ಕಟ್ ಅದರಿಂದನೂ ಅಷ್ಟೇ, ನಾರ್ಮಲ್ ಬೆಲ್ಟ್ ಬ್ಲೌಸ್ ಆದರೂ ಅಷ್ಟೇ, ಫ್ರಂಟಲ್ಲಿ ಒಂದು ಇಂಚು ಜಾಸ್ತಿ ಉದ್ದ ಇಡಿ. ಯಾಕಂದರೆ ನಾವು ಟಕ್ಸಿ ಹಿಡಿದಾಗ ಕಮ್ಮಿ ಆಗೇ ಆಗುತ್ತೆ. ಇದು ಫ್ರಂಟ್ ಬೆಲ್ಟ್ ಬ್ಲೌಸ್ ಅಲ್ಲ, ಪ್ರಿನ್ಸ್ ಕಟ್ಟು ಮತ್ತು ಕಟ್ ವರ್ಕ್ ಬ್ಲೌಸು. ನೋಡ್ತಿದ್ದೀರಲ್ಲ, ಈ ರೀತಿ ಒಂದು ಇಂಚಿಗೆ ಇಟ್ಕೊಂಡು ಕಟ್ ಮಾಡ್ಕೊಂಬಿಡಿ. ಮತ್ತು ಜಾಸ್ತಿ ಬಟ್ಟೆ ಬಿಟ್ಕೊಂಡ್ರೆ ನಿಮಗೆ ಕನ್ಫ್ಯೂಸ್ ಆದರೂ ಆಗ್ಬೋದು. ಈಗ ಫ್ರಂಟ್ ಎಷ್ಟು ಕುತ್ತಿಗೆ ಅಗಲ ಇಡಬೇಕು ಹೇಳ್ತೀನಿ. ಇದು ಎಂಟೂವರೆ ಎದೆ ಸುತ್ತಳತೆ ಒಂದು ಸೈಡ್ ಆಗಿರೋದ್ರಿಂದ ನಾಲ್ಕನೇ ಒಂದು ಭಾಗ ಫುಲ್ಲು ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡಿದ್ರೆ ನಮಗೆ ಸಿಗ್ತಾ ಇರೋದು ಮೂವತ್ತ್ನಾಲ್ಕು ಇಂಚು, ಅಂದರೆ thirty four size. Thirty four ಸೈಜಿಗೆ ನಾವೀಗ ಕಟ್ ವರ್ಕ್ ಬ್ಲೌಸ್ ಕೊಡ್ತಾ ಇರೋದ್ರಿಂದ ನಾವು ಅಂದರೆ ಫ್ರಂಟಲ್ಲೂ ಸ್ವಲ್ಪ ಕಟ್ ವರ್ಕ್ ಕೊಡ್ತಾ ಇದ್ದೀನಿ, ಬ್ಯಾಕಲ್ಲೂ ಕಟ್ ವರ್ಕ್ ಕೊಡ್ತಾ ಇದ್ದೀನಿ. ಹಾಗಾಗಿ ನಾಲ್ಕು ಇಂಚು ತಗೊಳ್ತಾ ಇದ್ದೀನಿ ಕುತ್ತಿಗೆ ಅಗಲನ. ಮತ್ತು ಭುಜ ಬಂದ್ಬಿಟ್ಟು ಮೂರು ಇಂಚು, ಅಲ್ಲಿಗೆ ಎರಡು ಸೇರಿ ಏಳು ಇಂಚ್ ಆಗುತ್ತೆ. ಏಳು ಇಂಚಿಗೆ ಆರ್ಮೋಲಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ಒಂದು ಈ ರೀತಿ ಒಂದು ಹಾರ್ಮೋಲಲ್ಲಿ ಈ ರೀತಿ ಒಂದು ಬಾಕ್ಸನ್ನು ಹಾಕೊಳ್ಳಿ. ಹಾಗೆಯೇ ನಾರ್ಮಲಾಗಿ ಬಂದ್ಬಿಟ್ಟು ಹಾರ್ಮೋಲ್ ಒಂದು ಇಂಚು ಈ ರೀತಿ. ನೀವು ಕೇಳ್ಬೋದು ಏಳು ಇಂಚು ಜಾಸ್ತಿ ಆಗಲ್ವಾ ಅಂದರೆ ಹಾರ್ಮೋಲು ಅಂತ ಹೇಳ್ಬಿಟ್ಟು. ಈಗ ಏಳು ಇಂಚು ಫುಲ್ ಮಾಡಿದ್ರೆ ಹದಿನಾಲ್ಕು ಇಂಚ್ ಬರ್ತಾಯಿದೆ. ನನ್ನ ಶೋಲ್ಡರ್ ಬಂದ್ಬಿಟ್ಟು ಎಷ್ಟಿದೆ ಅಂತಂದರೆ ಹದಿನಾಲ್ಕು ಇಂಚು. ಅದನ್ನು ಅರ್ಧ ಮಾಡಿದ್ರೆ ಏಳು ಇಂಚ್ ಬರ್ತಾಯಿದೆ. ನನ್ನ ಶೋಲ್ಡರ್ ಬಂದು ಹದಿನಾಲ್ಕು ಇಂಚು, ಅದನ್ನು ಅರ್ಧ ಮಾಡಿದ್ರೆ ಏಳು ಇಂಚ್ ಬರ್ತದೆ. ಹಾಗಾಗಿ ಕುತ್ತಿಗೆ ಅಗಲ ಮತ್ತು ಶೋಲ್ಡರನ್ನು ನಾನು ಏಳು ಇಂಚ್ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸಹ ಏಳು ಇಂಚ್ ಇಟ್ಟಿದ್ದೀನಿ. ಹಾಗೆ ಫ್ರಂಟ್ ಡೀಪ್ ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ಫ್ರಂಟ್ ಡೀಪ್ ಬಂದು ನನಗೆ ಆರು ಇಂಚ್ ಇಟ್ಕೊಳ್ತೀನಿ. ನೀವು ನೋಡ್ಕೋಬೋದು, ಯಾಕಂದರೆ ಕುತ್ತಿಗೆ ಆಗಲೇ ಸ್ವಲ್ಪ ಜಾಸ್ತಿ ಇಟ್ಟಿರ್ತೀರ, ಹಾಗಾಗಿ ಫ್ರಂಟ್ ಜಾಸ್ತಿ ಬ್ರಾಡು ಮತ್ತು ಡೀಪು ಜಾಸ್ತಿ ತಗೋಬೇಡಿ. ಆರು ಇಂಚ್ ತಗೊಂಡಿದ್ದೀನಿ ನಾನು, ಆರು ಇಂಚ್ ನಾರ್ಮಲ್ ಆಗಿ ಬೇಕು. ಹಾಗೆಯೇ ನಾಲ್ಕು ಇಂಚು ಇಲ್ಲೂ ಸಹ ತಗೊಂಡು ಫ್ರೆಂಡ್ಸ್ ಹೇಳಿ, ಒಂದೇ ವಿಡಿಯೋದಲ್ಲಿ ಸ್ಟಿಚಿಂಗು ಕಟ್ಟಿಂಗು ಬೇಕಾಗತ್ತಾ ಅಥವಾ ಒಂದೊಂದೇ ವಿಡಿಯೋದಲ್ಲಿ ಹಾಕಿದ್ರೂ ನಿಮಗೆ ಪರವಾಗಿಲ್ವಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಮಗೆ ಕರೆಕ್ಟಾಗಿ ಬ್ಲೌಸ್ ಕೂರಬೇಕು ಅಂದರೆ ಇಲ್ಲಿ ಒಂದು ಅರ್ಧ ಇಂಚಿಗೆ ನಾವು ಈ ರೀತಿ ಕ್ರಾಸಾಗಿ ತಗೋಬೇಕಾಗತ್ತೆ. ಇದಾದಮೇಲೆ ಈಗ ಪ್ರಿನ್ಸ್ ಕಟ್ ಹಾಕೋಣ. ಪ್ರಿನ್ಸ್ ಕಟ್ ಬಂದುಬಿಟ್ಟು ನಾವು ಈಗ ನಂದು ತರ್ಟಿ ಫೋರ್ ಸೈಜಿಗೆ ಮೂರು ಇಂಚು ಸಾಕು. ಇನ್ನು ನೀವೇನಾದರೂ ಫ್ರಂಟಲ್ಲಿ ಹುಕ್ಸ್ ಕೊಡ್ತೀರಾ ಅಂತ ಅಂದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ತಗೋಬೇಕಾಗತ್ತೆ. ಯಾಕಂದರೆ ಈ ಈ ಕ್ರಾಸ್ ಪ್ರಿನ್ಸ್ ಕಟ್ ಬರ್ತಲ್ಲ, ಹತ್ತತ್ರ ಆಗ್ಬಿಡತ್ತೆ. ಆದ್ದರಿಂದ ನಾನು ಒಂದು ನಾಲ್ಕು ಇಂಚು ತಗೊಳ್ತೀನಿ. ಯಾಕಂದರೆ ನಾನು ಫ್ರಂಟಲ್ಲಿ ಹುಕ್ಸು ಕೊಡೋಣ ಅಂತ ಇದ್ದೀನಿ, ಬ್ಯಾಕಲ್ಲಿ ಬೇಡ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿಂದ ಬಂದುಬಿಟ್ಟು ಎರಡು ಇಂಚು ಈ ಕಡೆ ಗ್ಯಾಪು, ಮತ್ತು ಇಲ್ಲಿಂದ ನೀವು ಐದು ಇಂಚಿಗಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಬ್ರಷ್ ಪಾಯಿಂಟಿಗಾದರೂ ಬೇಕಾದರೂ ಮಾಡ್ಕೊಬೋದು. ನಂತರ ಇಲ್ಲಿಂದ ಎರಡು ಇಂಚು ಅಥವಾ ಎರಡೂವರೆ, ಸ್ವಲ್ಪ ನಿಮಗೆ ಸ್ವಲ್ಪ ಕರು ಬರೋದಕ್ಕೆ. ಈಗ ಈ ಹಾರ್ಮೋಲಲ್ಲಿ ಟೇಪನ್ನು ಈ ರೀತಿ ಇಟ್ಕೊಂಡು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಐದಿದೆ, ಐದನ್ನು ಕರೆಕ್ಟಾಗಿ ಅರ್ಧಕ್ಕೆ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿದಾಗ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ ಶೇಪು. ಈಗ ನೀಟಾಗಿ ನೀವು ಈ ರೀತಿ ಈ ರೀತಿ ಕರು ಶೇಪ್ ಕೊಟ್ಕೊಳ್ಳಿ. ಇದು ಟೇಪನ್ನು ಅರ್ಧ ಮಾಡಿದಾಗ ಎಲ್ಲಿಗೆ ಬರುತ್ತೋ ಅದೇ ಶೇಪಿಗೆ ಕೊಟ್ಕೊಳ್ಳಿ. ಹಾಗೆ ಇಲ್ಲಿ ಸ್ಟ್ರೈಟ್, ಎರಡರ ತನಕನೂ ಸ್ಟ್ರೈಟು, ಎರಡರಿಂದ ಸ್ವಲ್ಪ ಕರು ತಗೋಬೇಕು. ಈ ರೀತಿ ತಗೊಂಡು ಮತ್ತೆ ಇಲ್ಲಿ ಒಂದು ಕಾಲು ಇಂಚು ಸ್ವಲ್ಪ ಕಟ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ಪ್ರಿನ್ಸ್ ಕಟ್ಟು ಸೇರಿಸುವಾಗ ಕರೆಕ್ಟಾಗಿ ಕೂರುತ್ತೆ. ಈಗ ಸ್ವಲ್ಪ ಗ್ಯಾಪ್ ಉಳಿತು. ಇಲ್ಲಿ ನಾವು ಉಕ್ಸ್ಪಟ್ಟಿ ಕಜಪಟ್ಟಿ ಮಾಡ್ತೀವಲ್ವ, ಒಂದು ಕಾಲು ಇಂಚ್ ಹೋದಾಗ ಇಲ್ಲಿ ನಾವು ಮೂರು ಇಂಚ್ ಏನಾದರೂ ತಗೊಂಡ್ರೆ ಹತ್ರ ಆಗ್ಬಿಡತ್ತೆ. ಆದ್ರಿಂದ ನಾವು ಏನು ಮಾಡಬೇಕು, ಸ್ವಲ್ಪ ನಾಲ್ಕು ಇಂಚು ತಗೋಬೇಕು. ಮತ್ತೆ ಇಲ್ಲಿಂದ ಸ್ಟ್ರೈಟ್ ತಂದು ಹೀಗೆ ಆಯ್ತಾ. ಈಗ ಫ್ರಂಟಲ್ಲಿ ಬಂದ್ಬಿಟ್ಟು ನಮಗೆ ಕಟ್ ವರ್ಕ್ ಕೊಡ್ತಾ ಇರೋದ್ರಿಂದ ನಾವು ಏನು ಮಾಡಬೇಕು ಅಂದರೆ ಫಸ್ಟಿಗೆ ಇಲ್ಲಿಂದ ಒಂದೂವರೆ ಇಂಚು ಮೇಲ್ ತಗೋಬೇಕು. ನಂತರ ಇದನ್ನ ಒಂದು ಸ್ಟ್ರೈಟ್ ಆದ ಗೆರೆ ಹಾಕೊಳ್ಳಿ. ಇದನ್ನ ಸ್ವಲ್ಪ ನೀವೇನಾದರೂ ಕರು ಅಂದರೆ ಹಿಂಗೆ ಕೊಟ್ಬಿಟ್ರೆ, ಇದನ್ನ ಈಗ ಕೊಟ್ಬಿಟ್ರೆ ಕಟ್ ವರ್ಕ್ ಕೊಡಕ್ಕೆ ಬರಲ್ಲ. ಆಮೇಲೆ ಬಂದ್ಬಿಟ್ಟು ಇಲ್ಲಿ ಒಂದು ಅರ್ಧ ಇಂಚು ಹೊರಗೆ ತಗೊಳ್ಳಿ. ಇದು ಅರ್ಧ ಇಂಚ್ ಹೊರಗೆ ಬೇಕಾಗತ್ತೆ ಈ ಶೇಪಿಗೆ. ನಂತರ ನಂತರ ನಾನು ಈ ರೀತಿ ಈ ರೀತಿ ಒಂದು ನಾನು ಮಾಡ್ಕೊಂಡಿದ್ದೀನಿ. ಇದು ಉದ್ದ ಬಂದ್ಬಿಟ್ಟು ಒಂದೂವರೆ ಇಂಚು ಒಂದೂವರೆ ಇಂಚು ಅಗ್ಲ ಅಡ್ಡ ಬಂದ್ಬಿಟ್ಟು, ಸಾರಿ ಫ್ರೆಂಡ್ಸ್, ಅಗ್ಲ ಬಂದ್ಬಿಟ್ಟು ಒಂದೂವರೆ ಇಂಚು, ಉದ್ದ ಬಂದ್ಬಿಟ್ಟು ಒಂದು ಕಾಲು ಇಂಚು. ಈ ರೀತಿ ಇದೊಂದು ಕಟ್ ಮಾಡಿಕೊಂಡು ನೀವು ಕಟ್ ವರ್ಕಿಗೆ ಕಟ್ ಮಾಡ್ಕೋಬೋದು, ಈಸಿ ಆಗುತ್ತೆ ನೋಡಿ. ಈ ರೀತಿ ಶೇಪನ್ನು ಹಾಕೊಳ್ಳಿ. ಫ್ರಂಟಲ್ಲಿ ಒಂದು ಕಾಲು ಇಂಚು ಉದ್ದ, ಒಂದೂವರೆ ಇಂಚು ಈ ರೀತಿ ಒಂದು ಶೇಪನ್ನು ಕಟ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳಿ. ಫ್ರಂಟಲ್ಲಿ ನೀವು ಈ ರೀತಿ ಮಾರ್ಕ್ ಹಾಕೊಂಡು ಯಾವುದೇ ಕಾರಣಕ್ಕೆ ಕಟ್ ಮಾಡೋದಕ್ಕೆ ಹೋಗ್ಬೇಡಿ, ಕ್ಯಾನ್ವಾಸ್ ಮೇಲೆ ಮಾರ್ಕ್ ಹಾಕೋಬೇಕು. ಈ ರೀತಿ ಇಟ್ಕೊಂಡು ನೋಡಿ, ಕ್ಯಾನ್ವಾಸ್ ಮೇಲೆ ಈ ರೀತಿ ಮಾರ್ಕ್ ಹಾಕಿ ಕಟ್ ಮಾಡಿ. ನೀವು ಅನ್ಕೋಬೋದು ಕುತ್ತಿಗೆ ಅಗಲ ನಾಲ್ಕು ಇಂಚ್ ಇಟ್ಟಿದ್ದಾರೆ, ಈ ರೀತಿ ಬ್ರಾಡಾಗಿ ತೆಗೆದಿದ್ದಾರೆ, ಫ್ರಂಟಲ್ಲಿ ಲೂಸ್ ಬರುತ್ತಾ ಅಥವಾ ಶೋಲ್ಡರ್ ಏನಾದರೂ ಡ್ರಾಪ್ ಆಗಿೋ ಥರ ಆಗತ್ತಾ ಅಂತ ಅನ್ಸ್ಬೋದು. ಅದು ಯಾವ ರೀತಿಯೂ ಪ್ರಾಬ್ಲಮ್ ಬರಲ್ಲ ಈ ರೀತಿ ಕಟ್ಟಿಂಗಲ್ಲಿ. ನೋಡಿ, ಫ್ರಂಟಲ್ಲಿ ಇದನ್ನ ಕಟ್ ಮಾಡ್ಕೊಳಕ್ ಹೋಗ್ಬೇಡಿ. ಕಟ್ಟಿಂಗು ಇದು ಅಷ್ಟೇ, ಪ್ರಿನ್ಸ್ ಕಟ್ಟು ಅಷ್ಟೇ, ಇದನ್ನು ಸಹಿತ ಕಟ್ ಮಾಡೋದು ಬೇಡ. ಇದು ಲೈನಿಂಗ್ ಅಟ್ಯಾಚ್ ಮಾಡಿ ನೆಕ್ಸ್ಟ್ ನೀವು ಪ್ರಿನ್ಸ್ ಕಟ್ಟು ಮತ್ತೆ ಇದು ಕ್ಯಾನ್ವಾಸಲ್ಲಿ ಕಟ್ ಮಾಡಬೇಕಾಗತ್ತೆ. ವಿಡಿಯೋ ಕೊನೆವರೆಗೂ ನೋಡಿ, ಯಾಕಂದರೆ ನಿಮಗೆ ಡೌಟು ಕ್ಲಿಯರ್ ಆಗತ್ತೆ ಕ್ಯಾನ್ವಾಸಲ್ಲಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತೇಳಿ. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಈಗ ಫ್ರಂಟ್ ಪಾರ್ಟು ನಾವು ಇಷ್ಟೇ ಕಟ್ ಮಾಡ್ಕೊಬೇಕು, ಇದನ್ನ ಇಟ್ಕೊಬೇಕು. ಇದನ್ನ ಫುಲ್ಲು ನಾವೇನು ಮಾಡಬೇಕು, ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು. ಈ ಮಾರ್ಕನ್ನು ನಾವು ಕ್ಯಾನ್ವಾಸ್ ಮೇಲೆ ಟ್ರೇಸ್ ಮಾಡಿಕೊಂಡು ಕ್ಯಾನ್ವಾಸಲ್ಲಿ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡಬೇಕಾಗತ್ತೆ. ವಿಡಿಯೋ ಇವತ್ತು ನಾಳೆ ತುಂಬ ಚೆನ್ನಾಗಿದೆ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನಿಮಗೆ ಅವಾಗ ಅರ್ಥ ಆಗುತ್ತೆ. ನೋಡಿ, ಈ ರೀತಿ ಕ್ಯಾನ್ವಾಸ್ ಪೇಪರಲ್ಲಿ ನಾವು ಬ್ಯಾಕು ಮತ್ತು ಫ್ರಂಟು, ಫ್ರಂಟಲ್ಲಿ ಸ್ಕ್ಯಾಲಪ್ ಡಿಸೈನ್ ಈ ರೀತಿ ಕಟ್ ಮಾಡಿದ್ದೀನಿ. ನಾಲ್ಕು ಇಂಚು ಕುತ್ತಿಗೆ ಅಗಲ, ಮತ್ತು ಇಲ್ಲಿ ಅರ್ಧ ಇಂಚು ಬ್ರಾಡಾಗಿ ತಗೊಂಡಿದ್ದೀನಿ, ಮತ್ತು ಇಲ್ಲಿಂದ ಒಂದೂವರೆ ಇಂಚು.
ನೀವು ನೋಡ್ಬೋದು ಇಲ್ಲಿ ನೋಡಿ. ಮತ್ತು ಇಲ್ಲಿಂದ ನಾಲ್ಕು ಈ ರೀತಿ ಬಂದು ಇಲ್ಲೂ ಸಹ ಒಂದು ಅರ್ಧ ಇಂಚಿಗೆ ಬ್ರಾಡಾಗಿ ತಗೊಂಡು ಸ್ಕ್ಯಾಲಪ್ ಡಿಸೈನನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನೇನು ನೀವು ಕಟ್ ಮಾಡಿಬಿಡಿ, ನಾವು ಹಾರ್ಮೋಲ್ ಅಷ್ಟೇ ಈಗ ಕಟ್ ಮಾಡಿದೆ. ಈಗ ನಾವು ಬ್ಯಾಕಲ್ಲಿ ಬ್ಯಾಕಲ್ಲಿ ಬೋಟ್ನೆಕ್ ಆಗಿರೋದ್ರಿಂದ ಕುತ್ತಿಗೆ ಅಗ್ಲನ ನಾಲ್ಕು ಇಂಚ್ ತಗೊಂಡು ಹಾಗೆಯೇ ಬ್ಯಾಕು ಮೂರು ಇಂಚಿಗೆ ರೌಂಡ್ ತಗೊಳ್ಳೋದಕ್ಕೆ ತಗೋಬೇಕು, ಹಾಗೆ ನಾಲ್ಕು ಇಂಚು. ಈಗ ಒಂದು ಬಾಕ್ಸನ್ನು ಹಾಕೊಳ್ಳೋಣ ಈ ರೀತಿ. ಈ ರೀತಿ ಬಾಕ್ಸ್ ಹಾಕಿ ಇಲ್ಲಿ ಒಂದು ಈ ರೀತಿ ಶೇಪ್ ಕೊಟ್ಕೊಳ್ಳಿ, ಆಯಿತಾ. ಈಗ ನಾವು ಸ್ಕ್ಯಾಲಪ್ ಡಿಸೈನ್ ಹಾಕೋಕೆ ಫ್ರಂಟು ಇದು back, sorry friends, back deep ನಮಗೆ ಎಷ್ಟಿದೆ ಅಂತ ತಗೋಬೇಕು. ಇದು ನಂದೇ ಬ್ಲೌಸು, ಕೊನೆಗೆ ಇದು ಯಾವ ರೀತಿ ಆಗತ್ತೆ ಅಂತ ಬಿಟ್ಟು ನಾವು ವೇರ್ ಮಾಡಿ ತೋರಿಸ್ತೀನಿ. ನಿಮಗೆ ಕನ್ಫ್ಯೂಸ್ ಎಲ್ಲ ಆವಾಗ ಕ್ಲಿಯರ್ ಆಗುತ್ತೆ. ಹತ್ತೂವರೆ ಇಂಚು ಬ್ಯಾಕ್ ಡೀಪ್ ಇದೆ. ಹತ್ತೂವರೆ ಇಂಚು ಅಂದರೆ ನಾವು ಇಲ್ಲಿ ಮೇ ಇಲ್ಲಿಂದನೇ ನೋಡ್ಕೊಬೇಕು. ನಾನು ಹನ್ನೊಂದು ಇಂಚಿಗೆ ಇಟ್ಕೊಳ್ತೀನಿ. ಹನ್ನೊಂದು ಇಂಚಿಗೆ ಇಟ್ಕೊಂಡು ಇಲ್ಲಿ ನಾವು ಒಂದೂವರೆ ಇಂಚು ಅಥವಾ ಒಂದು ಕಾಲು ಇಂಚು ಗ್ಯಾಪ್ ಬಿಡೋಣ. ಒಂದು ಕಾಲು ಇಂಚು ನಾನು ಗ್ಯಾಪ್ ಬಿಡ್ತಾ ಇದ್ದೀನಿ. ಇಲ್ಲೂ ಸಹಿತ ನಾಲ್ಕು ಇಂಚು ಅಗ್ಲವನ್ನು ತಗೊಳ್ಳೋಣ. ಇಲ್ಲೂ ಅಷ್ಟೇ, ಡೀಪಿನ ಕೆಳಗೂ ಅಷ್ಟೇ ನಾಲ್ಕು ಇಂಚು ತಗೊಳ್ಳೋಣ. ಸ್ಕ್ಯಾಲಪ್ ಡಿಸೈನ್ ಯಾರಿಗೆಲ್ಲ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೋ ಈ ವಿಡಿಯೋ ನೋಡ್ಬೋದು. ಇದರಲ್ಲಿ ನಿಮಗೆ ಏನಾದರೂ ಕನ್ಫ್ಯೂಸ್ ಇದ್ರೂ ಸಹಿತ ನನಗೆ ಕೇಳ್ಬೋದು, ನೀವು ಕಮೆಂಟ್ ಮಾಡಿ. ಹಾಗೆ ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಡೌಟ್ಸನ್ನು ಕ್ಲಿಯರ್ ಮಾಡ್ತೀನಿ. ಹಾಗೆ ಇದು ಇದಿದೆ ಅಲ್ವಾ ಸ್ಕ್ಯಾಲಪ್ಪು, ಈ ರೀತಿ ನೀವು ಕೊಟ್ಕೊಳ್ಳಿ. ಈ ರೀತಿ ಈ ರೀತಿ ಕೊಟ್ಕೊಂಡು ಒಂದು ನಂತರ ಇಲ್ಲಿ ಸ್ವಲ್ಪ ಈ ರೀತಿ ಕರು ಶೇಪ್ ಹಾಕಬೇಕು. ನಂತರ ಇಲ್ಲಿಗೆ ನೀವು ಈ ರೀತಿ ಸ್ಕ್ಯಾಲಪ್ ಡಿಸೈನನ್ನು ಕೊಡಬೇಕು. ಇಲ್ಲಿ ಇದು ಅಷ್ಟೇ ಫ್ರೆಂಡ್ಸ್, ಇಲ್ಲಿ ನಾವು ಏನಂದರೆ ಮಾರ್ಕ್ ಅಷ್ಟೇ ಹಾಕೊಳ್ಳೋದು, ಕ್ಯಾನ್ವಾಸಿಂದಲೇ ನಾವು ಮಾಡ್ಕೊಬೇಕು. ಈ ರೀತಿ ಹಾಕೊಂಡ್ಬಿಟ್ಟು ನೀವು ಕಟ್ಟಿಂಗ್ ಅಂದರೆ ಲೈನಿಂಗಲ್ಲೇ ಕಟ್ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿಲ್ಲ ಅಂತಂದರೆ ಸ್ಕ್ಯಾಲಪ್ಪು ನೀಟಾಗಿ ಕೂರಲ್ಲ, ಮತ್ತು ಉಲ್ಟಾ ತಿರ್ಗೋಂಥ ಸಾಧ್ಯತೆ ಇರುತ್ತೆ, ಮತ್ತು ಶೇಪು ಸಹ ಬರೋದಿಲ್ಲ. ಅಕಸ್ಮಾತ್ ನೀವು ಸಿಂಗಲ್ ಕ್ಯಾನ್ವಾಸ್ ಕೊಟ್ಟರು ಅಕ್ಕ ನನಗೆ ಶೇಪ್ ಹೋಗ್ತಾ ಇದೆ ಅನ್ನೋರು ನೀವು ಡಬಲ್ ಕ್ಯಾನ್ವಾಸ್ ಕೊಟ್ಕೋಬೋದು. ಡಬಲ್ ಕ್ಯಾನ್ವಾಸ್ ಏನಿಲ್ಲ, ಎರಡು ಕ್ಯಾನ್ವಾಸ್ ಇಟ್ಕೊಂಡ್ರೆ ಆಯಿತು, ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಕೊಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆದರೆ ನೀವು ಒಂದು ಇಂಪಾರ್ಟೆಂಟ್ ತಿಳ್ಕೊಬೇಕು, ಈ ರೀತಿ ಸ್ಕ್ಯಾಲಪ್ ಡಿಸೈನ್ ಯಾರೇ ಮಾಡಿ ನೀವು ಕ್ಯಾನ್ವಾಸನ್ನು ಕೊಟ್ಕೊಳ್ಳಿ. ಕ್ಯಾನ್ವಾಸ್ ಕೊಡದೇ ಇದ್ದರೆ ಅಷ್ಟು ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಬರಲ್ಲ, ಅದನ್ನೊಂದು ಅಬ್ಸರ್ವ್ ಮಾಡ್ಕೊಳ್ಳಿ. ಮತ್ತು ಒಂದು ಕ್ಯಾನ್ವಾಸ್ ಹಾಕಿ ನಾವು ಸ್ಕ್ಯಾಲಪ್ ಕೊಟ್ಟರು ಯಾಕೋ ಅದು ಉಲ್ಟಾ ಫೋಲ್ಡ್ ಆಗ್ತಿದೆ ಅನ್ನೋರು ನೀವು ಏನು ಮಾಡ್ಕೋಬೋದು ಅಂತಂದರೆ ಡಬಲ್ ಕ್ಯಾನ್ವಾಸ್ ಕೊಟ್ಕೋಬೋದು. ನೋಡಿ, ಇದು ಫ್ರಂಟ್ ಪಾರ್ಟ್ ಅಲ್ವಾ, ಫ್ರಂಟು ನಾವು ಇದೇ ರೀತಿನೇ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ನಾನು ಫ್ರಂಟು ಬ್ಯಾಕು ಹೊಟ್ಟೆ ಕಟ್ ಮಾಡಬೇಕಿತ್ತು, ನಿಮಗೆ ಕನ್ಫ್ಯೂಸ್ ಆಗತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿಕೊಂಡೆ. ಈಗ ನೋಡಿ, ಎರಡನ್ನೂ ಹೊಟ್ಟೆ ಕಟ್ ಮಾಡಿ ಇಲ್ಲಿ ಹಾರ್ಮೋಲಿಂದ ಈ ರೀತಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಕರೆಕ್ಟಾಗಿ ಶೋಲ್ಡರ್ಗೆ ಕೂರುತ್ತೆ. ಇಲ್ಲೂ ಸಹಿತ ಪ್ರಿನ್ಸ್ ಕಟ್ಟು ಸಹಿತ ಈಗ ನೀವು ಕಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ಟಿಚ್ ಆದಮೇಲೆ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಮಧ್ಯ ಸೆಂಟರಿಗೆ ಒಂದು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾನು ಕ್ಯಾನ್ವಾಸ್ ಪೇಪರ್ ಮೇಲೆ ಹೇಗೆ ಟ್ರೇಸ್ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಇದು ಕ್ಯಾನ್ವಾಸ್ ಪೇಪರು. ನಿಮ್ಗೆ ಏನಾದರೂ ಈ ಸ್ಕ್ಯಾಲಪ್ಪು ಉಲ್ಟಾ ತಿರ್ತಂದ್ರೆ ಡಬಲ್ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಒಂದು ಕ್ಯಾನ್ವಾಸಲ್ಲಿ ಫಸ್ಟ್ ಕಟ್ ಮಾಡಿಕೊಂಡು ಆಮೇಲೆ ಡಬಲ್ ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಳ್ಳಿ. ಫಸ್ಟು ಕ್ಯಾನ್ವಾಸ್ ಪೇಪರು ಒಂದು ಆರು ಇಂಚ್ ಪೇಪರ್ ಇದೆ, ಅಂದರೆ ನಾಲ್ಕು ಇಂಚು ನಾರ್ಮಲ್ ಆಗಿರೋದು, ನಾನು ಆರು ಇಂಚ್ ತಗೊಂಡಿದ್ದೀನಿ. ಫಸ್ಟಿಗೆ ಬಂದು ನಾನು ಬ್ಯಾಕಲ್ಲೇ ಅಂದರೆ ಕ್ಯಾನ್ವಾಸು ನಾವು ಯೂಸ್ ಮಾಡಲೇಬೇಕಾಗತ್ತೆ. ಈಗ ಬ್ಯಾಕಲ್ಲಿ ನಮಗೆ ಇದು ಎಷ್ಟು ಉದ್ದ ಇದೆ ಅಂತ ನೋಡ್ಕೊಬೇಕು. ಆರು ಮುಕ್ಕಾಲಿದೆ. ನಾವು ಇಲ್ಲಿ ಏನು ಕ್ಯಾನ್ವಾಸ್ ಕೊಡ್ತಾ ಇಲ್ಲ, ಈ ಪಾರ್ಟಿಗೆ ಮಾತ್ರ ಕ್ಯಾನ್ವಾಸ್ ಕೊಡ್ತಾ ಇದ್ದೀವಿ. ಆರು ಮುಕ್ಕಾಲು ಅಂದರೆ ಒಂದು ಆರು ಮುಕ್ಕಾಲಿಗೆ ತಗೊಳ್ಳೋಣ. ಆರು ಮುಕ್ಕಾಲು ಈ ರೀತಿ ಒಂದು ಬಾಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾಲ್ಕು ಇಂಚಿಗೂ ಒಂದ್ ಎರಡು ಇಂಚು ಜಾಸ್ತಿ ಇರಬೇಕು ಮೇಲೆ ಮತ್ತೆ ಇಲ್ಲಿ ಕೆಳಗೆ. ನೋಡಿ, ಈ ರೀತಿ ಒಂದು ಬಾಕ್ಸ್ ಅನ್ನು ಹಾಕಿ ನೀವು ಮಾರ್ಕರಲ್ಲೇ ಹಾಕೊಳ್ಳಿ, ಯಾಕಂದ್ರೆ ತಪ್ಪಾದ್ರೂ ಸಹಿತ ಸ್ವಲ್ಪ ನೀವು ಈ ತರ ಬಡಿದ್ರೆ ಹೋಗತ್ತೆ. ಅದೇ ನೀವು ಸ್ಕೆಚ್ ಪೆನ್ ಅಲ್ಲೇ, ಈ ಸ್ಕೆಚ್ ಪೆನ್ ಮಾರ್ಕರ್ ಅಲ್ಲೇ ನೀವು ಹಾಕೊಂಡ್ಬಿಟ್ರೆ ಆ ತಪ್ಪಾದ್ರೆ ಮತ್ತೆ ಏನು ಮಾಡೋದಕ್ಕೆ ಬರೋದಿಲ್ಲ. ನೋಡಿ, ಈ ರೀತಿ ಆಯ್ತಲ್ವಾ. ಇದಾದ್ಮೇಲೆ ನಾನು ಇದು ತೋರಿಸಿದ್ನಲ್ಲ, ಇದನ್ನ ನೀವು ಈ ರೀತಿ ಮಾಡ್ಕೊಬೇಕು. ಈ ರೀತಿ ಹಾಕೊಳ್ಳಿ. ಈ ರೀತಿ ಹಾಕೊಂಡು ಹಾಗೇನೆ ಇಲ್ಲೊಂದು ಸ್ವಲ್ಪ ಕರು ಬರುತ್ತೆ, ಹೌದೋ ಇಲ್ಲೋ ಅಂತ ಹೇಳಿ. ಹಾಗೇನೆ ಇಲ್ಲಿಂದ ಇಲ್ಲಿಗೆ ಈ ರೀತಿ ಕೊಟ್ಕೋಬೇಕು.
ಇದರಲ್ಲಿ ಸ್ಕ್ಯಾಲಪ್ ಡಿಸೈನು ನೀಟಾಗಿ ಬರಬೇಕು ಅಂದ್ರೆ ಏನ್ ಟಿಪ್ಸ್ ಅಂತಂದ್ರೆ, ನೀವು ನೀಟಾಗಿ ಆ ನೀವೆಲ್ಲಿ ಸ್ಕ್ಯಾಲಪ್ ಹಾಕಿದಿರೋ ಅದ್ರ ಮೇಲೇನೆ ಸ್ಟಿಚ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಮೇಲೇನೆ ನೀವು ಕರೆಕ್ಟಾಗಿ ಕರುವೆಲ್ಲ ಕ್ಲೀನಾಗಿ ತಿರ್ಸಿದ್ರೆ ಆ ಸ್ಕ್ಯಾಲಪ್ ಅನ್ನೋದು ನೀಟಾಗಿ ಬರುತ್ತೆ. ನೀವು ಅದು ಕರು ಮೇಲೇನೆ ಕರೆಕ್ಟಾಗಿ ತಿರ್ಸಿಲ್ಲ ಅಂತ ಅಂದ್ರೆ ಅದು ನೀಟಾಗಿ ಬರೋದಿಲ್ಲ. ಆದ್ರಿಂದ ನೀವು ಆ ಸ್ಕ್ಯಾಲಪ್ ಮೇಲೇನೆ ಕರೆಕ್ಟಾಗಿ ಚೆನ್ನಾಗಿ ಮಾಡಿ ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಆ ಸ್ಕ್ಯಾಲಪ್ ಸ್ಕೇಲೇ ಸಿಗತ್ತೆ, ನೀವು ಬೇಕಾದ್ರೆ ಸ್ಕೇಲ್ ಬೇಕಾದ್ರೆ ಯೂಸ್ ಮಾಡ್ಬೋದು. ನಾನು ಇದೇ ತರ ಮಾಡ್ತೀನಿ. ಸ್ವಲ್ಪ ಡೀಪು ಜಾಸ್ತಿ ಬಂತು. ಈಗ ಇದ್ರ ಮೇಲೇನೆ ನೀವು ಸ್ಕೆಚ್ ಪೆನ್ನಿಂದ ಈ ರೀತಿ ನೀಟಾಗಿ ಸ್ಕೆಚ್ ಮಾಡ್ಕೊಳ್ಳಿ. ಇದ್ರ ಮೇಲೇನೆ ಸ್ಟಿಚ್ ಬರುತ್ತೆ, ಅದರಿಂದ ನೋಡಿ ಈ ರೀತಿ ನೀವು ಈ ರೀತಿ ಸ್ಕೆಚ್ ಮಾಡ್ಕೊಂಡ್ರೆ ನೆಕ್ಸ್ಟು ಇದನ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದನ್ನ ಈ ರೀತಿ ಕಟ್ ಮಾಡ್ಕೊಂಡು ಕರೆಕ್ಟಾಗಿ ಬೇಕಾದ್ರೆ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನ ನೀವು ಕ್ಯಾನ್ವಾಸನ್ನ ಈ ರೀತಿ ಮಾಡ್ಕೊಂಡಾಗ ಕರೆಕ್ಟಾಗಿ ಮಾರ್ಕರಲ್ಲಿ ಕಾಣಿಸುತ್ತೆ, ಚೆನ್ನಾಗಿ ಈ ರೀತಿ ಕಾಣಿಸುತ್ತೆ. ಇದನ್ನ ನೀವು ಈ ರೀತಿ ಉಲ್ಟಾ ಹಿಡ್ಕೊಂಡು ಸ್ವಲ್ಪನೂ ಆ ಕಡೆ ಈ ಕಡೆ ಶೇಕ್ ಮಾಡಬೇಡಿ, ಅಳತೆ ತಪ್ಪಾಗತ್ತೆ. ಈಗ ನೀವು ಈ ರೀತಿ ಈ ಟ್ರೇಸ್ ಕಾಣ್ತಾ ಇರುತ್ತಲ್ವಾ, ಅದಕ್ಕೆ ಈ ರೀತಿ ಮಾಡೋದ್ರಿಂದ ನಿಮಗೆ ನೀವು ಮಾಡ್ತಾ ಇರೋ ಸ್ಕ್ಯಾಲಪ್ ಡಿಸೈನು ಹಾಳಾಗಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ತಗೊಳ್ಳಿ. ಎರಡೂ ಕಡೆನೂ ಸಹಿತ ಅದೇ ರೀತಿ ಬಂತಲ್ವಾ. ಇದು ಕೆಳಭಾಗ, ಇದು ಮೇಲ್ಭಾಗ. ನೀವು ಇದನ್ನ ನೀವು ಒಂದು ಬಟ್ಟೆಗೆ ಅಂಟಿಸ್ಕೊಂಡು ಈ ರೀತಿ ಲೈನಿಂಗ್ ಪೀಸಿಗೆ ಅಂಟಿಸ್ಕೊಂಡು ಅಂಟಿಸ್ಕೊಂಡ್ಬಿಟ್ಟು ನೀವು ಫುಲ್ ಸ್ಟಿಚ್ ಮಾಡ್ಕೊಂಡು ಕೊಡ್ಬೇಕಾಗತ್ತೆ. ಇದು ಯಾವ ರೀತಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ರೀತಿ ನೀವು ಕ್ಯಾನ್ವಾಸನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಬ್ಯಾಕ್ ಆಯ್ತು. ಹಾಗೆ ಫ್ರಂಟ್ ಪಾರ್ಟಿಗೆ ನಾವು ಫ್ರಂಟಿಗೂ ಸಹಿತ ಒಂದು ಕ್ಯಾನ್ವಾಸನ್ನ ಕಟ್ ಮಾಡ್ಕೋಬೇಕು.
ಫ್ರಂಟ್ ಪಾರ್ಟಿಗೆ ಬಂದ್ಬಿಟ್ಟು ಎಷ್ಟು ಉದ್ದ ನೋಡಿಕೊಂಡು ನೋಡಿ, ಫ್ರಂಟಲ್ಲಿ ಈ ರೀತಿ ಮಡ್ಚ್ಕೊಳ್ಳಿ. ನಾಲ್ಕು ಇಂಚಿಗಿಂತ ಒಂದ್ ಎರಡು ಇಂಚು ಜಾಸ್ತಿ ಇರಲಿ, ಯಾಕಂದ್ರೆ ಅದು ಕ್ಯಾನ್ವಾಸ್ ಪೇಪರ್ ಸ್ವಲ್ಪ ಜಾಸ್ತಿ ಬೇಕಲ್ವಾ, ಹಾಗಾಗಿ. ಫ್ರಂಟ್ ಡೀಪ್ ಬಂದ್ಬಿಟ್ಟು ಆರು ಆರು ಇಂಚಿದೆ, ನಾಲ್ಕು ಇಂಚು ಕುತ್ತಿಗೆ ಅಗಲ ತಗೊಂಡಿದೀವಿ, ನಾಲ್ಕು ಇಂಚು ಕುತ್ತಿಗೆ ಅಗಲ ತಗೊಂಡಿದೀವಿ. ಹಾಗೇನೆ ಒಂದು ಗೆರೆಯನ್ನ ಹಾಕೋಣ. ನೆಕ್ಸ್ಟು ಇಲ್ಲಿಂದ ಒಂದೂವರೆ ಇಂಚು ಮತ್ತೆ ಇಲ್ಲಿಂದ ಅರ್ಧ ಇಂಚು ಹೊರಗೆ, ಅರ್ಧ ಇಂಚು ಹೊರಗೆ, ಹಾಗೆ ಈ ಇದಕ್ಕೇನೆ ಈ ರೀತಿ ಸೇರಿಸ್ಕೊಳ್ಳಿ. ನೆಕ್ಸ್ಟು ಸ್ಕ್ಯಾಲಪ್ ಕೊಡ್ಬೇಕಲ್ವಾ, ಈ ರೀತಿ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ನೀವು ಸ್ಕೆಚ್ ಪೆನ್ನಲ್ಲಿ ನಿಮಗೆ ತಪ್ಪಾಗಲ್ಲ ಅನ್ನೋದಿದ್ರೆ ಸ್ಕೆಚ್ ಪೆನ್ನಲ್ಲೇ ಕೊಟ್ಕೋಬೇಕು. ನೀವು ಮೇಯ್ನ್ ಆಗಿ ಮಾಡೋದು ಲೈನಿಂಗ್ ಬಟ್ಟೆ ಮೇಲೂ ಸಹಿತ ಇದು ಹಾಕೋಬೇಕು, ಆಮೇಲೆ ಕ್ಯಾನ್ವಾಸ್ ಬಟ್ಟೆ ಮೇಲೂ ಸಹಿತ ಹಾಕೋಬೇಕು. ಯಾಕೆ ಅಂತ ನಾನು ಹೇಳ್ತೀನಿ, ಲೈನಿಂಗ್ ಬಟ್ಟೆ ಮೇಲೆ ಯಾಕೆ ಹಾಕೋಬೇಕು ಅಂತ ಹೇಳಿ. ಕರು ಸ್ಕೇಲ್ ಸಿಗತ್ತೆ, ನಿಮ್ಗೆ ಕಷ್ಟ ಆಗುತ್ತೆ ಅಂದ್ರೆ ಕರು ಸ್ಕೇಲನ್ನು, ಅಂದ್ರೆ ಈ ಕ್ಯಾಲಪ್ ಸ್ಕೇಲ್ ಸಿಗತ್ತೆ, ಅದನ್ನು ಸಹಿತನು ಹಾಕೋಬಹುದು ನೀವು. ನೋಡಿ, ನಾನು ಇದ್ರ ಮೇಲೆ ಯಾಕೆ ಹಾಕೋಣಕ್ ನಿಮ್ಗೆ ಹೇಳಿದೆ ಅಂತಂದ್ರೆ, ಇದನ್ನ ನಿಮ್ಗೆ ಏನಾದ್ರೂ ಈ ಅಳತೆ ಎಲ್ಲ ಕರೆಕ್ಟಾಗಿ ಗೊತ್ತಾಗ್ಲಿಲ್ಲ ಅಂತಂದ್ರೆ ಆ, ನೀವು ಇದನ್ನೇ ಇದ್ರ ಮೇಲೆ ಇಟ್ಬಿಟ್ಟು ಟ್ರೇಸ್ ಮಾಡ್ಕೋಬಹುದು. ಈಗ ಫ್ರಂಟ್ ಪಾರ್ಟ್ ಎಲ್ಲ ನಿಮ್ಗೆ ಇಲ್ಲಿ ನೋಡಿ, ಇಲ್ಲಿ ಹಾಕ್ಸಿದೀನಲ್ವಾ, ಇದನ್ನೇ ನೀವು ಈ ರೀತಿ ಇಟ್ಕೊಂಡು ಟ್ರೇಸ್ ಮಾಡ್ಕೋಬಹುದು. ಈ ರೀತಿ ಇಟ್ಕೊಂಡು ಇದ್ರ ಮೇಲೆ ಪೇಪರ್ ಮೇಲೆ ಈ ರೀತಿ ತೋರಿಸ್ತೀನಿ ನೋಡಿ, ಹಿಂಗ್ ಇಟ್ಕೊಂಡ್ಬಿಟ್ಟು ಅದನ್ನೇ ಈ ರೀತಿ ನೀವು ಟ್ರೇಸ್ ಮಾಡ್ಕೊಂಡ್ರೆ ಕ್ಯಾನ್ವಾಸ್ ಪೇಪರ್ ಮೇಲೆ ಬೀಳತ್ತೆ, ಅದನ್ನೇ ನೀವು ಇಲ್ಲಿ ಬರ್ಕೋಬಹುದು. ಅದಕ್ಕೋಸ್ಕರ ನಾನು ಲೈನಿಂಗ್ ಮೇಲೆ ನೀವು ಈ ಮಾರ್ಕನ್ನ ಹಾಕೊಳ್ಳಿ ಅಂತ ಹೇಳಿದೆ. ಇಲ್ಲ ನನಗೆ ಗೊತ್ತಾಗತ್ತೆ, ನಾನು ಡೀಪ್ ಎಲ್ಲ ಎಷ್ಟು ಇಡ್ತೀನಿ ಅಂತ ಹೇಳಿ ಗೊತ್ತಾಗತ್ತೆ ಅಂದ್ರೆ ನೀವು ಕ್ಯಾನ್ವಾಸ್ ಪೇಪರ್ ಮೇಲೆನೆ ಹಾಕೋಬಹುದು. ಎರಡನ್ನೂ ಮಾಡ್ಬೋದು ನೀವು. ಅಂದ್ರೆ ಇದ್ರ ಮೇಲೆನೆ ಮಾರ್ಕ್ ಹಾಕಿ ಕ್ಯಾನ್ವಾಸ್ ಪೇಪರ್ನ, ಒಂದು ಕ್ಯಾನ್ವಾಸ್ ಪೇಪರ್ನ ನೀವು ಈ ರೀತಿ ಇಟ್ಕೊಂಡು ಈ ರೀತಿ ನೀವು ಬಡ್ಕೋಬಹುದು. ಅಂದ್ರೆ ಈ ರೀತಿ ನೋಡಿ, ಇಲ್ಲಿ ಹಿಂಗ್ ಇಟ್ಕೊಂಡು ಈ ತರ ಮಾರ್ಕ್ ಮಾಡ್ಕೋಬಹುದು. ಅಥವಾ ಇಲ್ಲ ನನಗೆ ಹೀಗೆ ಗೊತ್ತಾಗತ್ತೆ ಅಂತಂದ್ರೆ ನೀವು ನಾನು ಇವಾಗ ಹಾಕಿ ತೋರ್ಸಿದ್ನಲ್ಲ ಇದೇ ರೀತಿನೇ ಮಾಡ್ಕೊಂಡು ಕ್ಯಾನ್ವಾಸ್ ಪೇಪರು ಈ ರೀತಿ ಟ್ರೇಸ್ ಮಾಡ್ಕೋಬಹುದು. ಆ ರೀತಿನೂ ಮಾಡ್ಬೋದು, ಈ ರೀತಿನೂ ಮಾಡ್ಬೋದು. ನಿಮ್ಗೆ ಎರಡು ರೀತಿಯಲ್ಲಿ ಯಾವ ರೀತಿ ಬೇಕಾದ್ರೂ ಮಾಡ್ಕೋಬಹುದು. ಆದ್ರೆ ಕ್ಯಾನ್ವಾಸ್ ಪೇಪರ್ ಹಾಕಿ ಈ ತರ ಸ್ಕ್ಯಾಲಪ್ ಡಿಸೈನ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಆ ನೀಟಾಗಿ ಚೆನ್ನಾಗಿ ಬರುತ್ತೆ. ಮತ್ತೆ ಹಾಗೇನೆ ಆ, ನಿಮ್ಗೆ ಇಲ್ಲಿ ಫ್ರಂಟ್ ಅಲ್ಲಿ ಲೂಸ್ ಬರುತ್ತೆ ಅನ್ನೋದಿದ್ರೆ ಒಂದು ಕಾಲ್ ಇಂಚಿಗೆ ಲಾಸ್ಟ್ ಅಂದ್ರೆ ಈ ನೆಕ್ ಎಲ್ಲ ಸ್ಟಿಚ್ ಮಾಡಾದ್ಮೇಲೆ ನೀವು ಈ ರೀತಿ ಒಂದು ಕಾಲ್ ಇಂಚಿಗೆ ಇಲ್ಲಿ ಕಟ್ ಮಾಡಿ, ಇಲ್ಲಾಂದ್ರೆ ಆ, ಇಲ್ಲೇನೆ ಸ್ಟಿಚ್ ಈ ರೀತಿ ಸ್ಟಿಚ್ ಮಾಡಿ ಒಳಗಡೆ ಈ ರೀತಿ ಮಾಡ್ಬೋದು. ಆಗ ಆ, ನಿಮ್ಗೆ ನೀಟಾಗಿ ಆ, ಎಲ್ಲೂ ಸಹ ಫ್ರಂಟ್ ಅಲ್ಲಿ ಲೂಸ್ ಬರೋದಿಲ್ಲ. ಈಗಾಗ್ಲೇ ಈ ಡಿಸೈನ್ ಅನ್ನ ಸ್ಟಿಚ್ ಮಾಡಿದವ್ರಿಗೆ ಹೇಳ್ತಾ ಇರೋದು ನಾನು. ಫ್ರಂಟ್ ಲೂಸ್ ಬರ್ತಾ ಇದೆ ಈ ತರ ಡಿಸೈನ್ ಸ್ಟಿಚ್ ಮಾಡಿ ಅಂದ್ರೆ ಇಲ್ಲಿ ಒಂದು ನೀವು ಕಾಲ್ ಇಂಚು ಈ ರೀತಿ ಕಟ್ ಕೊಡ್ಬೋದು. ಇಲ್ಲಾಂದ್ರೆ ಫ್ರಂಟ್ ಹುಕ್ಸಿದ್ರೆ ಇದು ಕಾಲ್ ಇಂಚು ಅವಾಯ್ಡ್ ಆಗುತ್ತೆ. ಈ ರೀತಿ ಫ್ರಂಟಿಗೆ ಮಾಡ್ಕೊಳ್ಳಿ. ಅದೇ ರೀತಿ ಈ ರೀತಿ ಬ್ಯಾಕಿಗೆ ಇದು ಸ್ಕ್ಯಾಲಪ್ ಯಾವ್ದು ಬೇಕಾದ್ರೂ ನೀವು ಮಾಡ್ಕೋಬಹುದು. ಆ, ಈಗ ನಾನು ಆ, ಇದೆಲ್ಲ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡು ನಂತರ ಪ್ರಿನ್ಸ್ ಕಟ್ ಕಟ್ ಮಾಡ್ತೀನಿ, ಸ್ಕ್ಯಾಲಪ್ ಡಿಸೈನ್ ಕಟ್ ಮಾಡ್ತೀನಿ. ಬ್ಯಾಕಲ್ಲೂ ಅಷ್ಟೇ ನಾನು ಲೈನಿಂಗ್ ಮೈನ್ ಫ್ಯಾಬ್ರಿಕ್ಗೆಲ್ಲ ಅಂಟಿಸ್ಕೊಂಡು ಸ್ಕ್ಯಾಲಪ್ ಕಟ್ ಮಾಡ್ತೀನಿ. ಬೇಕಾದ್ರೆ ನೀವು ಇಲ್ಲಿ ಕಟ್ ಮಾಡಿ ಸಹಿತ ಇಲ್ಲಿ ಸಹ ಸ್ಟಿಚ್ ಮಾಡ್ಕೊಂಡು ಇಲ್ಲಿ ಕೊಡ್ಬೋದು. ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಾಗೆಯೇ ನಾಳೆನ ವಿಡಿಯೋದಲ್ಲಿ ಸ್ಟಿಚಿಂಗ್ ಬರುತ್ತೆ ಫ್ರೆಂಡ್ಸ್. ಇದನ್ನೆಷ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಚೆನ್ನಾಗಿ ನೀಟಾಗಿ ಕೂರುತ್ತೆ ಈ ಡಿಸೈನ್ ಮಾತ್ರ ಸಖತ್ತಾಗಿ ಕೂರುತ್ತೆ. ಇಲ್ಲಿ ಫ್ರಂಟ್ ಅಲ್ಲಿ ಒಂದು ಮಾತ್ರ ನೀವು ಇಲ್ಲಿ ನೆನಪಿಂದ ಮಾಡೋದನ್ನ ಮರಿಬೇಡಿ, ಸಖತ್ತಾಗಿ ಬರುತ್ತೆ. ಇದು ಡಿಸೈನ್ ಅಷ್ಟೇ ತುಂಬಾ ಸಖತ್ತಾಗಿ ಬರುತ್ತೆ ಡಿಸೈನ್ ಮಾತ್ರ. ಇದು ಕೆಳಭಾಗ ಬಂದು ಇದು ಮೇಲಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ. ಇಲ್ಲಿಂದ ಬೋಟ್ ನೆಕ್ ಬರುತ್ತೆ. ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ನೀವು ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ರೀತಿ ಒಂದು ಒಂದೂವರೆ ಇಂಚು ಅಥವಾ ಎರಡು ಇಂಚು ಉದ್ದದ ನೀವು ರೆಡಿ ಮಾಡ್ಕೋಬಹುದು. ಹೈಟು ನೀವು ಒಂದೂವರೆ ಇಂಚು ಸಾಕು ಲಾಸ್ಟು, ತುಂಬಾ ಹೈಟ್ ಆದ್ರೆ ಚೆನ್ನಾಗಾಗಲ್ಲ. ಇದು ಅಗ್ಲ ಮಾತ್ರ ನಿಮ್ಗೆ ಎರಡು ಇಂಚು ಮಾಡ್ಕೋಬಹುದು, ಒಂದೂವರೆ ಇಂಚು, ಒಂದು ಕಾಲು ಇಂಚು ಮಾಡ್ಕೋಬಹುದು, ತುಂಬಾ ಚೆನ್ನಾಗಿ ಬರುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋನು ಸಹಿತ ವೇಟ್ ಮಾಡ್ತಾ ಇರಿ, ಬರುತ್ತೆ. ಪ್ರಿನ್ಸ್ ಕಟ್ ಯಾವ ರೀತಿ ಹಚ್ಚೋದು, ಹಾಗೆ ಇದು ಎಲ್ಲ ಲೈನಿಂಗ್ ಎಲ್ಲ ಹಚ್ಚೋದು ಯಾವ ರೀತಿ ಅಂತ ಹೇಳ್ಬಿಟ್ಟು. ಮತ್ತೆ ಈ ತರ ಕುತ್ತಿಗೆ ಅಗ್ಲನ ಫೋರ್ ಇಂಚ್ ತಗೊಂಡಾಗ ಏನೆಲ್ಲ ಪ್ರಾಬ್ಲಮ್ ಬರ್ತಾ ಇರುತ್ತೆ ಅದೆಲ್ಲದೂ ನಾನು ಸೊಲ್ಯೂಷನ್ ಅನ್ನ ಹೇಳ್ಕೊಡ್ತಾ ಸ್ಟಿಚ್ ಮಾಡ್ತೀನಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಲೈಕ್ ನಾನು ನೋಡ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋನ ಮಾಡ್ತೀನಿ. ಹಾಗಾಗಿ ಫ್ರೆಂಡ್ಸ್, ನಿಮಗೋಸ್ಕರ ನಾನು ಇಷ್ಟು ವಿಡಿಯೋ ಮಾಡ್ತೀನಿ, ನನಗೋಸ್ಕರ ನೀವು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.